Father of cinema ಇದು. ನಾಗಶೇಖರ್ ಡೈರೆಕ್ಷನ್ ಮಾಡಿಲ್ಲ ಪಿಕ್ಚರು, ಎವರಿ ಫ್ರೇಮಲ್ಲಿ ಕಾಣ್ತಾರೆ ಡೈರೆಕ್ಟರ್. ನಮ್ಮ ಕ್ಯಾಮ್ರಾಮನ್ ಯಾರು?
ಸತ್ಯ ಹೆಗಡೆ.
ಸತ್ಯ ಹೆಗಡೆ, ನಮ್ಮ ಹುಡುಗ, ನಮ್ಮ ಪರವಾಗಿಂದ ಬಂದ. ಏನದು ಕ್ಯಾಮ್ರಾನ, ಅದು ಪೇಂಟಿಂಗು ಭಯ್ಯ, ಪೇಂಟಿಂಗು ಸಿನಿಮಾ ನೋಡ್ತಾ ಇದ್ರೆ. ಆಮೇಲೆ ಅಣ್ಣ ಮಾಡೋರ ಆ್ಯಕ್ಟಿಂಗು, ಕಿಟಿ ನನ್ನಪ್ಪ ಏನೋ ಅದು ನಿಜವಾಗ್ಲೂ ಆ್ಯಕ್ಟಿಂಗ್ ಅಂತ ಕಾಣಲ್ಲ ಅದು. ತುಂಬ ಯಾರು ಪ್ರಪಂಚದಲ್ಲಿ ಪ್ರೀತಿ ಮಾಡ್ತಾರೆ ಪ್ರತಿಯೊಬ್ಬರು ಈ ಸಿನಿಮಾ ನೋಡಬೇಕು. ಯಾರು ಸಿಲ್ಕ್ ಬಟ್ಟೆ ಧರಿಸ್ತಾರೆ ಅವರು ಈ ಸಿನಿಮಾ ನೋಡಬೇಕು. ಇದು ನಾನು ಸಿನಿಮಾ ಅಂತ ಹೇಳ್ತಾ ಇಲ್ಲ. ಇವತ್ತು ಇಪ್ಪತ್ತೈದನೇ ದಿವಸ ಸಂಭ್ರಮ, ಇದು ಇಪ್ಪತ್ತೈದು ವಾರ ಹೋಗ್ಬೇಕು ಈ ಚಿತ್ರ. ಈಗಿನ ನಾನು ಆರು ತಿಂಗಳು ಎಂಟು ತಿಂಗಳಿಂದ ಈಚೆಗೆ ನನ್ನ ಜೀವನದಲ್ಲಿ ನೋಡಿದ್ದು ಅತ್ಯುತ್ತಮ ಎಲ್ಲ ವಿಭಾಗದಲ್ಲೂ. ಆ ಡೈಲಾಗು ಬರೆದಿದ್ದಾರೆ ನಮ್ಮ ಅಣ್ಣನೂ ಚಂದ್ರಚೂಡು, ಏನದು ಡೈಲಾಗ್ ಪದಗಳು ಅವೆಲ್ಲ.
ಚಕ್ರವರ್ತಿ ಚಕ್ರವರ್ತಿ
ನಮ್ಮ ರಮೇಶ್ ಅಣ್ಣ ನಮ್ಮ ಪಿಕ್ಚರ್ ಅವಾಗೆಲ್ಲ ಬರೆಯೋರು. ನನಗೆ ಅವೆಲ್ಲ ಚಿತ್ರ ಅದು ಸಂಜು ಮತ್ತು ಗೀತಾ ಭಾಗ ಎರಡು ಅಲ್ಲ ಇದು, ಅದು ಬೇರೆ, ಅದು ಶಂಕರ್ನಾಗ್ದು ಬಂದಿತ್ತು ಅವಾಗ ಗೀತಾ.
ಗೀತಾ ಭಾಗ ಎರಡು ಗೀತಾ.
ಅವೆಲ್ಲ ನನಗೆ ಜ್ಞಾಪಕ ಬಂದ್ಬಿಡ್ತು. ಈ ಸಿನಿಮಾ ರೋಮಿಯೋ ಜೂಲಿಯಟ್ನ ಮೀರ್ಸಿರೋ ಪ್ರೀತಿ ಇದೆ. ವಯಸ್ಸಾದವರು, ಮುದುಕರು, ನೂರೆಂಟು ವರ್ಷ ಒಳಗಡೆ ಇರೋರು ಎಲ್ಲ ಒಂದು ವರ್ಷದಿಂದ ಈ ಸಿನಿಮಾ ನೋಡಬೇಕು. ಇದು ಸಿನಿಮಾದ ಅದ್ಭುತವಾದ ಕಥೆ ಇದೆ, ಒಂದು ಪ್ರೇಮ ಕಾವ್ಯ, ಶೃಂಗಾರ ಕಾವ್ಯ ಇದೆ. ಒಂದೊಂದು ಪದಗಳು, ಒಂದೊಂದು ಮ್ಯೂಸಿಕ್ಕು ಏನದು ಮಾತಾಡ್ತದೆ. ಈ ಸಿನಿಮಾಲಿ ಬರೀ ಟೆಕ್ನಿ ಆರ್ಟಿಸ್ಟ್ ಮಾಡಿಲ್ಲ, ತಬಲಾ ನಾಣಿ ಅವ್ ಏನು ಮಾಡಿರೋದು ಪುಣ್ಯಾತ್ಮ, ಆ ಭಾಷೆ ಎಲ್ಲಿಂದ ಕಲ್ತು ಮಾಡಿದ್ನೋ. ಆ RangayanaRaghu, ನಮ್ಮ ಸಂಪತ್ ನಂದಿ ಅವರೆಲ್ಲ ಜೀವದ ಸಾಧು. ಅಯ್ಯೋ ಆ ಸಾಧು ಆ ಸೀರಿಯಸ್ ಅಲ್ಲಿ ಆ ಇದು ಮಾಡ್ತಾವನೆ ಅಂದ್ರೆ ಪಾ ನಿನ್ನಂತೂ ನೋಡ್ಬಿಟ್ಟು ನನಗೆ ಚಿನ್ನ ಅದೇನೋ ನೀವು ಅಯ್ಯೋ ಆ ಎಲ್ಲಪ್ಪ ಚಲವಾದಿ ಕುಮಾರು ಏನ್ರಿ ಪ್ರೊಡ್ಯೂಸರು, ಅಬ್ಬಾ ಅಬ್ಬಾ ಇರ್ಬೇಕ್ರಿ, ಹಿಂಗೆ ಇರ್ಬೇಕ್ರಿ ಸಿನಿಮಾ ಇವ್ರಿಗೆಲ್ಲ ಮಾಡ್ಕೊಡ್ಬೇಕು. ಕನ್ನಡ ಅಭಿಮಾನಿಗಳೇ, ಈ ಚಿತ್ರನ ಗೆಲ್ಲಿಸ್ಬೇಕು ನೀವು, ಇಲ್ಲಾಂದ್ರೆ ನಿಮಗೆ ಗೆಲ್ಲಿಸ್ಲೇಬೇಕು. ಈ ಸಿನಿಮಾಯಿಂದ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಇದೆ. ಇದಕ್ಕೆ ನಾನು ಹೇಳಕ್ ಪದಗಳೇ ಸಾಲ್ತಾ ಇಲ್ಲ, ಆ ರೇಂಜ್ಗೆ ಸಿನಿಮಾ ಇದೆ. ಕುಮಾರು, ನಿನ್ಗೆ ಗ್ಯಾರಂಟಿ ಒಳ್ಳೇದಾಗ್ಲಪ್ಪ, ನೀನು kannada ಇಂಡಸ್ಟ್ರಿಗೆ ಅದು ಒಳ್ಳೆ Ramayana ಆಗಿ ಬೆಳಗು ನೀನು.
Thank you thank you thank you thank you
ಆ ನಮ್ಮ ಕನ್ನಡದಲ್ಲಿ ಪಾರ್ವತಮ್ಮರಿದ್ರು ಐವತ್ತು ಪಿಕ್ಚರ್ ನಿರ್ಮಾಪಕರ ನಿರ್ಮಾಪಕಿ, ಆ ರೇಂಜ್ ಏನು ಕಷ್ಟಪಟ್ಟಿದ್ಯಾ ನೀನು.
thank you. ಹಾಂ.
ಇಡೀ ನಮ್ಮ ಉದ್ಯಮದ ಇವತ್ತಿನ ಯಾರ್ಯಾರು ಇದ್ದಾರೆ ಹೀರೋಗಳಾಗಲಿ ಆರ್ಟಿಸ್ಟ್ಗಳಾಗಲಿ ಪ್ರತಿಯೊಂದು ಎ ಬಿ ಸಿ ಎಲ್ಲ ಆರ್ಟಿಸ್ಟ್ಗಳು ಬಂದು ಇದಕ್ಕೆ ಎನ್ಕರೇಜ್ಮೆಂಟ್ ಕೊಡಬೇಕು. ಆ ಥರ ಚಿತ್ರ ಇದು. ಇವತ್ತಿನ ದಿವಸ ನನ್ನ picture, Nagashekar picture, Kitty picture, Chalavadi, ಇಡೀ ಉದ್ಯಮ ಒಂದಾಗಿ ಒಂದು ಒಳ್ಳೆ ಸಿನಿಮಾಗೆ ನಾವೆಲ್ಲ ಬೆಂಬಲಿಸ್ಬೇಕು.
ಇದನ್ನು ನಾನು ಒಂದು ನಿರ್ಮಾಪಕನಾಗಿ ಸೆವೆಂಟಿ ಸಿಕ್ಸ್ ಮಾಡ್ಲಿಂದ ನಾನು ಒಂದು ಏಳ್ನೂರು ಪಿಕ್ಚರ್ ಮಾಡಿರೋ ಡಿಸ್ಟ್ರಿಬ್ಯೂಟ್ರು ನಾನು ಎಲ್ಲರಲ್ಲೂ ವಿನಂತಿ ವಿನಂತಿಸ್ಕೊತಾ ಇದ್ದೀನಿ. ನಮ್ಮ kannada ಪ್ರೇಕ್ಷಕರು ಎಲ್ಲ ಈ ಸಿನಿಮಾನ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗಿದೆ. ಆಲ್ರೆಡಿ ಗೆಲ್ಸಿದ್ದೀರಾ, ಪ್ರೂವ್ ಮಾಡಿದ್ದೀರಾ. ಇಪ್ಪತ್ತೈದು ದಿವಸ, ಇಪ್ಪತ್ತೈದು ವಾರ ಮಾಡಿ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ನಮಸ್ಕಾರ.